ವೃಶ್ಚಿಕ ರಾಶಿಯವರಿಗೆ ಅಂದರೆ ಇವತ್ತು ಅಂದರೆ 15ನೇ ತಾರೀಕು ದಿನದಂದು ಆಯಿತಾ, ಸರ್ಕಾರಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ಜಾಗದಲ್ಲಾಗಿರ್ಬೋದು ಅಥವಾ ಏನೋ ಹೊಲ ಮನೆ ಕೆಲಸ ಮಾಡ್ತಿರ್ತಾರೆ, ಹೌದಾ, ಅಂಥವರಲ್ಲೂ ರೈತಾಪಿಕ ಜನಗಳಿಗೆ ಭಾಳಷ್ಟು ಶುಭವಾಗಿರುವಂಥದ್ದು ಇವತ್ತು, ಹೌದಾ. ಎಲ್ಲಿಂದನೂ ಶುಭ ಸೂಚನೆಗಳು ಬರ್ತಾ ಇರುತ್ತೆ, ಹೌದಾ. ಏನೇ ಒಂದು ಕಂಟಕ ಇದ್ರೂ ಕೂಡ ಪಾರಾಗುತ್ತಾ ಇರುತ್ತೆ, ಹೌದಾ. ಯಾಕಂದರೆ ಇದೇ ರೀತಿ ಆಗುವಂಥದ್ದು ಲಕ್ಷಣಗಳೇನೆಂದರೆ ಇವರಿಗೆ ಯಾವ ರೀತಿಯಲ್ಲಿ ಯಾವ ದಾರಿಯಲ್ಲಿ ಹೋದರೆ ಎಲ್ಲ ಕೂಡ ಶುಭವಾಗಿರುತ್ತೆ. ಆದರೆ ಶನಿಯು ಸಂಪೂರ್ಣವಾಗಿ ದೃಷ್ಟಿ ಇರೋದ್ರಿಂದ ಇವ್ರಿಗೆ ಏನೇ ಒಂದು ಮನಸ್ಸು ಚಂಚಲವಾಗ್ತಾ ಇರುತ್ತೆ. ಯಾರಿಗೆ? ವೃಶ್ಚಿಕ ರಾಶಿ ಅವರಿಗೆ ಚಂಚಲ ಆಗೋದ್ರಿಂದ ತಮ್ಮ ಮನಸ್ಸು ತಮ್ಮ ಕೈಯಲ್ಲೇ ಇರೋದಿಲ್ಲ ಅಂತಾರಲ್ಲ, ಅದಕ್ಕೆ ವೀಕ್ಷಕರೇ, ಇದು ಒಂದು ನೀವು ಮಾಡಿದ್ದು, ನಾನು ಹೇಳ್ದಂಗೆ ನೀವು ಮಾಡಿದ್ದೆ ಕರೆ. ಆದರೆ ಅಂದರೆ ನಿಮ್ಮ ಶನಿದೇವನನ್ನು ಮನದಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಹೌದಾ, ಶನಿ ಶಾಂತಿಯನ್ನು ನೀವು ಸಂಪೂರ್ಣವಾಗಿ ಮಾಡಿದ್ದೇ ಖರೆ ಆದರೆ ದೇವಸ್ಥಾನದಲ್ಲೂ ಮಾಡ್ಬೋದು ಅಥವಾ ಮನೆಯಲ್ಲೂ ಕೂಡ ಮಾಡ್ಬೋದು. ಇದು ಒಂದು ಶನಿ ಶಾಂತಿ ನೀವು ಮಾಡಿಸಿ ಒಳ್ಳೆಯದಾಗತ್ತೆ. ಶುಭ ದಿನ, ಶುಭವಾಗಲಿ.